ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಧುರಂಜನ್. ನಾನು Sri Paripoorna Sanathana Ayurvedic Medical College Hospital ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಆ್ಯಸ್ ಅನ್ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಪಂಚಕರ್ಮ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಗೆ ಜಯಮ್ಮ ಅಂತ ಪೇಷಂಟ್ ಇದ್ದಾರೆ. ಪೇಷಂಟ್ಗೆ ರುಮಟಾಯ್ಡ್ ಆರ್ಥರೈಟಿಸ್ ಅಂದರೆ ಆಮವಾತ ಅಂತ ಡಯಾಗ್ನೋಸ್ ಆಗಿತ್ತು. ಬನ್ನಿ ಪೇಷಂಟ್ ಜೊತೆನೇ ಮಾತಾಡೋಣ. ಪೇಷಂಟ್ ಏನೇನು ಸಮಸ್ಯೆಗೆ ನಮ್ಮ ಹಾಸ್ಪಿಟಲ್ ಹತ್ರ ಬಂದಿದ್ರು, ಪೇಷಂಟ್ದು ಟ್ರೀಟ್ಮೆಂಟ್ ಏನೇನು ಮಾಡಿಸ್ಕೊಂಡ್ರು, ಪೇಷಂಟ್ ಟ್ರೀಟ್ಮೆಂಟ್ ಆದಮೇಲೆ ಈಗ ಹೇಗೆ ಅನಿಸ್ತಾ ಇದೆ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ಯಾವ ಊರಿಂದ ಬಂದಿದ್ರಿ?
ನಮ್ಮದು ಪಾಲಹಳ್ಳಿಯಿಂದ ಬಂದಿದ್ದೀನಿ ಮೇಡಮ್.
ಓಕೆ, ನಮ್ಮ ಹಾಸ್ಪಿಟಲ್ ಬಗ್ಗೆ ಹೆಂಗೆ ಗೊತ್ತಾಯಿತು ನಿಮಗೆ?
ನಮ್ಗೆ ಹಾಸ್ಪಿಟ್ಲ್ ಬಗ್ಗೆ ಯಾರೋ ಬೇರೆಯವರು ಈ ಸಮ್ ಇಲ್ಲಿ ಯಾರೋ ಪರಿಚಯ ಇದ್ದರು, ಅವರು ಊರಿಗೆ ಬಂದಿದ್ದರು. ಇನ್ನು ನಿನಗೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟೆ, ನನ್ನ ಕತೆ ಮುಗೀತಮ್ಮ, ನಾನು ಇನ್ನೆಲ್ಲೂ ಹೋಗಲ್ಲ ಅಂದಿದ್ದಕ್ಕೆ, ಹ್ಞೂ ನಾವು ಅಲ್ಲಿ ಬೆಟ್ಟಳ್ಳಿ ಹತ್ರ ಹಾಸ್ಪಿಟ್ಲ್ ಆಗಿದೆ, ಅಲ್ಲಿಗೆ ಹೋಗಿ ಬಂದು ತೋರಿಸ್ಕೊಳ್ಳಿ ನೋಡೋಣ, ಅಲ್ಲಿ ಮುಕ್ಕಾಲು ಪರ್ಸೆಂಟಿಂದು ಮೇಲೆ ಆಗೋ ಮಟ್ಟ ಐತೆ, ಒಳ್ಳೇದಾಗಲಿ ದೇವರು, ನೀನು ಹೋಗಿ ಬರಮ್ಮ ಅಂತಂದು ನಾನು ನಮಸ್ಕಾರ ಮಾಡ್ಕೊಂಡು ದೇವ್ರ ಒಳಗೆ ಬಂದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಒಂದು ಇದು ಮಂಡಿ ಜಾಸ್ತಿ ಜಾಸ್ತಿ ನಾನು ಎದ್ದು ಊಟ ಮಾಡೋಕ್ಕಾಗಲ್ಲ, ಅಡುಗೆ ಮಾಡ್ಕೊಂಡು ಉಣ್ಣೋಕ್ಕಾಗಲ್ಲ, ಬಟ್ಟೆ ಒಗೆಯೋಕ್ಕಾಗಲ್ಲ, ದಿನಾ ಪರಿಸ್ಥಿತಿ.
ಓಕೆ, ಏನು ಸಮಸ್ಯೆಗೆ ಬಂದಿದ್ರಿ ಹಾಸ್ಪಿಟ್ಲ್ಗೆ? ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಮಾಡಿದ್ರೆ ಅದನ್ನೇ ಸಾಯಂಕಾಲ ಬಿಸಿ ಮಾಡ್ಕೊತೀವಿ, ಊಟನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ನಾನು ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ ಮೇಡಮ್, ನಾನು ಅರ್ಧ ಭಾಗ ಉಸು ಉಸು ಉಸಿರು ಬಿಟ್ಕೊಂಡಿದ್ದೀನಿ.
ಹ್ಞೂ
ಆದರೆ ಮುಂದೆ ಏನು ದೇವ್ರು ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಸರಿ ಮೇಡಮ್. ಹ್ಞೂ
ಓಕೆ, ಇಲ್ಲಿ ಟ್ರೀಟ್ಮೆಂಟ್ ಏನೇನು ಮಾಡಿಸ್ಕೊಂಡಿದ್ರಿ?
ಮಸಾಜ್ ಮಾಡಿರು, ಹೊರ್ಗಡೆ ಸೊಪ್ಪು ಅದನ್ನು ಮಾಡಿರು, ಹೊರ್ಗಡೆ ಕರ್ಕೊಂಡೋಗಿ ಸುತ್ತ ವ್ಯಾಯಾಮ ಮಾಡಿಸಿರು.
ಹ್ಞೂ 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 ಹ್ಞೂ
ಇಲ್ಲಿ ಒಳಗಡೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಓಕೆ,
ಬೆಳಗ್ಗೆ ಕರ್ಕೊಂಡೋದ್ರೆ ಇನ್ನು ಎರಡು ಗಂಟೆ ಆ ತನಕ ಟ್ರೀಟ್ಮೆಂಟೇ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆಲ್ಲ ತುಂಬ ಒಳ್ಳೇದು ಮಾಡಿದ್ದಾರೆ, ಎಲ್ಪು ನಮಗೆ ಎಲ್ಪ್ ಆಗಿದೆ ಮೇಡಮ್. ಹ್ಞೂ
ಎಷ್ಟು ವರ್ಷದಿಂದ ಇತ್ತು ಇದೆಲ್ಲ ಸಮಸ್ಯೆ ನಿಮಗೆ?
ನಮ್ಮ ಸಮಸ್ಯೆ ಸುಮಾರು ನಾಲ್ಕು ವರ್ಷದಿಂದ ಇತ್ತು ಮೇಡಮ್. ಯಾರೂ ನಮಗೆ ಈ ಸಮಸ್ಯೆ ಇಲ್ಲಿ ಜಾಗ ಈ ಥರ ಹೇಳಿಲ್ಲ.
ಹ್ಞೂ
ಇನ್ಮೇಲೂ ಬರ್ತಾರೆ ಮೇಡಮ್. ನಾನು ಈ ಥರ ಆಗ್ಬಿಟ್ರೆ ಎಷ್ಟೋ ಜನ ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ ಆ ಥರ. ನಾನು ಅದಕ್ಕೆ ನನ್ಗೆ ಒಳ್ಳೆ ನಮಸ್ತೆ ಮೇಡಮ್.
ಓಕೆ, ನಮ್ಮ ಹಾಸ್ಪಿಟಲ್ ಬಗ್ಗೆ ನಿಮಗೆ ಏನು ಅನಿಸ್ತು?
ಹ್ಞೂ ನಮಗೆ ಒಳ್ಳೇದಾಯಿತು. ಅರ್ಧ ಭಾಗ ನನ್ನ ಪರ್ಸೆಂಟು ಇಲ್ಲಿ ಬಂದರೆ ನಾನು ತಿರ್ಗಾ ಬೆಟ್ರ್ ಆಗ್ತೀನಿ, ಮತ್ತೆ ಮತ್ತೆ ಬಂದು ಬೆಟ್ರ್ ಆಗೋ ಮಟ್ಟ ನಾನು ದೇವ್ರಿಗೆ ಕೇಳ್ಕೊತೀನಿ ಮೇಡಮ್. ಹಾಂ.
ಸೊ ಹಾಸ್ಪಿಟಲ್ ಬಂದಾಗ ಪೇಷಂಟ್ಗೆ ಆಮವಾತ ಇತ್ತು. ಅದು ಲಕ್ಷಣಸ್ ಏನಂದರೆ ಪೇಷಂಟ್ಗೆ ಮಂಡಿ ನೋವು, ಅದ್ರ ಜೊತೆಗೆ ಊತ, ಅದ್ರ ಜೊತೆಗೆ ಕೈ ನೋವು, ಅದ್ಲೂ ಊತ ಇತ್ತು. ಪೇಷಂಟ್ಗೆ ಹಸಿವು ಎಲ್ಲ ಕಡಿಮೆ ಆಗ್ತಿತ್ತು. ಊತ ಜೊತೆಗೆ ಸ್ಟಿಫ್ನೆಸ್ ಎಲ್ಲನೂ ಪೇಷಂಟ್ಗೆ ಜಾಸ್ತಿ ಇತ್ತು. ಇದೆಲ್ಲ ಸಮಸ್ಯೆಗೆ ಪೇಷಂಟ್ ಹಾಸ್ಪಿಟಲ್ ಹತ್ರ ಬಂದಿದ್ದರು. ಇಲ್ಲಿ ಬಂದಾದಮೇಲೆ ನಾವು ಬ್ಲಡ್ ಟೆಸ್ಟ್ನಲ್ಲಿ ಎಕ್ಸಾಮಿನೇಷನ್ ಮಾಡಬೇಕಾದ್ರೆ ಆರ್ ಎ ಫ್ಯಾಕ್ಟರ್ ಪಾಸಿಟಿವ್ ಅಂತ ಬಂದಿತ್ತು. ಅದ್ರ ಜೊತೆಗೆ ಇ ಎಸ್ ಆರು ತುಂಬ ಜಾಸ್ತಿ ಇತ್ತು. ಬಾಡಿನಲ್ಲಿ ಆರ್ಥರೈಟಿಸ್ ಅಂತ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಅದಕ್ಕೇ ನಾವು ಮರ್ಮ ಚಿಕಿತ್ಸೆ ಜೊತೆಗೆ ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ವಿ ಪೇಷಂಟ್ಗೆ. ಟ್ರೀಟ್ಮೆಂಟ್ ಆದಮೇಲೆ ಈಗ ಊತನೂ ಕಡಿಮೆ ಆಗಿದೆ, ಸ್ಟಿಫ್ನೆಸ್ಸು ಕಡಿಮೆ ಆಗಿದೆ, ಅದ್ರ ಜೊತೆಗೆ ಪೇನು ಕಡಿಮೆ ಆಗಿದೆ. ಪೇಷಂಟ್ ಒಬ್ಬರೇ ಎಲ್ಲ ಕಡೆ ಓಡಾಡ್ತಿದ್ದಾರೆ. ಪೇಷಂಟ್ಗೆ ವಾಕ್ ಮಾಡೋಕ್ಕೆ, ನಿಂತ್ಕೊಳ್ಳೋಕ್ಕೆ ಏನೂ ಸಮಸ್ಯೆ ಆಗ್ತಿಲ್ಲ. ಸೊ ನಿಮ್ಮ ಮನೆ ಹತ್ರನೂ ಯಾರಿಗೂ ಆಮವಾತ ಅಥವಾ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು. Thank you.